ಅದಲ್ಲ ಅದಲ್ಲ ಅದ್ರ ಇನ್ನೊಂದು ಅದು ಲೂಸ್ ಮಾಡಿ. ಹಾಂ
ಫುಲ್ ಓಪನ್ ಫುಲ್ ಓಪನ್ ಫುಲ್ open.
ಶರಣ ಹಗ್ಗ.
ಕೇಳಿದ್ರು ಡಿ ಸಿ ಮತ್ತೆ ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ ಅಂತ ಹೇಳಿದ್ರು, ಸ್ವಲ್ಪ ಹೊತ್ತು ಹತ್ತು ನಿಮಿಷ ಇಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಡ್ರೆಜ್ಜರ್ ಅವ್ರ ಹತ್ರ ಕೇಳಿದ್ದೇವೆ, ಈಗ ನೀವು ಇಳಿದ ಆ ಸೈಡ್ ಇಳಿದು ನೋಡ್ತಾ ಇರಿ ಅಂತ ಹೇಳಿದ್ರು.
ಹಾಂ ಅಲ್ಲ, ಆ್ಯಕ್ಚುಲಿ ಪ್ಲಾನಿಂಗ್ ಇದ್ದಿದ್ದು ಲೋ ಟೈಡ್ನಲ್ಲೇ ಇಳಿಬೇಕು ಅಂತ ಅಲ್ಲ.
ಲೋ ಟೈಡಲ್ಲಿ ಇಳಿದ್ರೆ ಒಳ್ಳೇದು, ಯಾಕೆಂದ್ರೆ ಈಗ ಆಳ ಕ್ಲಿಯರ್ ಆಗಿ ತೋರ್ತದೆ, ಮತ್ತೆ ಆಳ ಕಮ್ಮಿ ಇರ್ತದೆ.
ಹ್ಞೂ ಹ್ಞೂ
ಹೈ ಟೈಡ್ ಆದರೆ ತುಂಬ ಕಷ್ಟ ಆಗ್ತದೆ. ನಾವು
ಫೋರ್ಸ್ ಕೂಡ ಜಾಸ್ತಿ ಆಗ್ತದೆ ಕಾರ್ಯಾಚರಣೆಗೆ, ಸ್ವಲ್ಪ ರಿಸ್ಕ್ ಅಡೆತಡೆ.
ಅಡೆತಡೆ ಆಗ್ತದೆ. ಈಗ ನಾನೀಗ ಈಗ ಒಂದು ಹತ್ತು ನಿಮಿಷದಲ್ಲಿ ಇಳಿತೇನೆ.
ಹ್ಞೂ ಹ್ಞೂ
ನೋಡು, ಅಡಿ ಅಡಿಭಾಗದ ಎಲ್ಲಾದರೂ ಆ ದೇಹದ ಒಂದು ಭೋಜನ ದೇಹದ ಭಾಗ ಸಿಲಿಟನಾಗಿ ಸಿಗುತ್ತಾ ನೋಡುವ ಅಂತೇಳಿ ಇಳಿತೇನೆ ಕಾರ್ಯಾಚರಣೆ.
ಹ್ಞೂ ಹ್ಞೂ ಈಗ ಲೋ ಟೈಡ್ ಹಿಡಿದು ಸ್ವಲ್ಪ ಹೈ ಟೈಡ್ ಆಗ್ತಾ ಇದೆ ಈಗ.
ಹೌದು,
ಅದೇ. ಹ್ಞೂ
ಇವತ್ತು ಬೆಳಗಿನ ಜಾವನೇ ಲೋ ಟೈಡ್ ಇದೆ.
ಹ್ಞೂ ಅಂದರೆ ನಿಮಗೆ ಕಾಲ್ ಬರಲಿಲ್ಲ ಅಂದರೆ ನೀವು ಇಷ್ಟೊತ್ತಿಗಾಗಲೇ ಇಳಿತಿದ್ರಿ.
ಹೌದು, ಖಂಡಿತವಾಗಿ ಇಷ್ಟೊತ್ತು ನಾವು ಇಳಿಬೇಕಿತ್ತು.
ಹ್ಞೂ ಹ್ಞೂ
ಈ ಯಾಕೆಂದ್ರೆ ನಮಗೆ ಪರ್ಮಿಷನ್ ಒಂದು ಇಂಡಿಪೆಂಡೆಂಟ್ ಆಗಿ ಇದು ಸಿಕ್ಕಿದ್ರೆ ತಲೆ ಬಿಸಿರುದಿಲ್ಲ.
ಹ್ಞೂ ಹ್ಞೂ ಅಲ್ಲ, ಈಗ ಹೇಳಿದ್ರಿ ಒಂದು ಹತ್ತು ನಿಮಿಷ ಅಂತ, ಈಗ ಆ ಲೋ ಟೈಡ್ ಹತ್ತು ನಿಮಿಷ ವೇಟ್ ಮಾಡುತ್ತಾ?
ಇದು ಅವ್ರು ಖಂಡಿತ ಅದು ಅದಕ್ಕೆ ಪ್ರಕೃತಿ ಇದಲ್ಲ, ಪ್ರಕೃತಿ ಎಷ್ಟು ಬೇಗ ಅಟ್ ಅಟ್ ಟೈಮ್ ಬಂದು ಹತ್ತು ನಿಮಿಷ ನಾವು ವೇಟ್ ಮಾಡಿದ್ರೆ ಅದು ವೇಟ್ ಮಾಡಲ್ಲ, ಬರೋದು ಬಂದೇ ಬಿಡ್ತದೆ.
ಹ್ಞೂ ಹ್ಞೂ ನಿನ್ನೆ ಕಾರ್ಯಾಚರಣೆಯಲ್ಲಿ ಪ್ಲಾನಿಂಗ್ ಆಗಿತ್ತು ಅಂದ್ಕೊಳ್ತೀನಿ, ಇಷ್ಟೊತ್ತಿಗೆ ಶುರು ಮಾಡಬೇಕಿತ್ತು ಅಂತ.
ಹೌದು, ಖಂಡಿತವಾಗಿ ನಿನ್ನೆ ಆರು ಗಂಟೆಗೆ ಶುರು ಮಾಡುವ ಅಂತ ಹೇಳಿದ್ರು, ಅದಕ್ಕೆ ಆರು ಗಂಟೆಗೆ ಬಂದಿದ್ದೀನಿ.
ಹ್ಞೂ ಹ್ಞೂ
ನೋಡಿ, ನಾವು ಏನು ಎಕ್ಸ್ಪೆಕ್ಟ್ ಇಲ್ಲದೆ ಬೆಳಿಗ್ಗೆ ಬಂದು ಇಲ್ಲಿ ಕಾಯ್ತಿರ್ತೇವೆ. ಯಾಕೆಂದರೆ ಒಂದು ದೇಹ ಸಿಗಬೇಕು, ಅದು ಸಿಲಿಟನ್ ತೆಗಿಬೇಕಂತ ನಾವು ಚ ಮೊದಲು ಚಾಗಿ ಏನು ಕುಡಿಯೋದು ಸಹ ಬಂದುಬಿಡ್ತೇವೆ.
ಹ್ಞೂ ಹ್ಞೂ
ಯಾಕಂದರೆ ಒಂದು ನಮ್ಮ ಕರ್ತವ್ಯ ಅಂತ.
ಹೌದು.
ಮಿಲಿಟ್ರಿಯಲ್ಲಿ ನಮ್ಮ ದೇಶಕ್ಕೆ ಹೇಗೆ ನಮ್ಮ ಮಿಲಿಟ್ರಿಯ ಅವರು ಜವಾನರು ಹೇಗೆ ಅಲ್ಲಿ ಹೋರಾಡ್ತಾರೆ, ಅದೇ ರೀತಿ ನಮಗೆ ಸಹ ಅಲ್ಲಿ ಹೋಗಿ ಎತ್ಕೊಂಡು ಇಲ್ಲಿ ಬಂದು ಅದು ಹುಡುಕುವ ಒಂದು ಕೆಲಸದಲ್ಲಿರುವಾಗ ಅವ್ರು ತಡೆ ಆಗುತ್ತಲ್ಲ, ಅವ್ರು ತುಂಬ ಬೇಜಾರಾಗ್ತದೆ. ಯಾಕಂದರೆ ಬೇಡ ನಿಲ್ಲಿ ನಿಲ್ಲಿ ಅಂತಾರೆ, ಅವ್ರು ತುಂಬ ಬೇಜಾರಾಗ್ತದೆ. ಯಾಕಂದರೆ ನಾವು ನಮ್ಮ ಒಂದು ಅಲ್ಲೊಂದು ಕಾರು ಇಳಿದು ಅವ್ರದ್ದೊಂದು ಸ್ಲಿಟನ್ನು ಏನಾದರೂ ಅವ್ರ ಮನೆಗೆ ದೊರಕಿಸ್ಕೊಡುವ ಅಂತೇಳಿ. ಆದರೆ ಇಲ್ಲಿ ಬಂದಾಗ ಸ್ವಲ್ಪ ತಡೀರಿ, ಲೇಟ್ ಆಗಲಿ ಲೇಟ್ ಆಗಲಿ ಅಂದರೆ ಏನದು ಲೇಟ್ ಆಗೋದು? ನೀವು ಚಳಿ ಆಗಲಿ ಮಳೆ ಆಗಲಿ do or die ಮಾಡ್ತಾ ಹುಡುಕಬೇಕು ಅಂತ ಇದ್ದರೆ ಮಾತ್ರ ಒಂದು ಕೆಲಸ ಆಗ್ತದೆ. ಅದೇ ಇದು ಒಂದು ನಾವು ಎಷ್ಟು ಹೊತ್ತಾದರೂ ಸಹ ನಾವು ಚಳಿ ಆದರೆ ಮಳೆ ಆದ್ರೆ ನೀರಿನ ಮೇಲೆ ಮುಳುಗುವವರು ಮುಳುಗಲೇಬೇಕು.
ಅದೇ ಅದೇ ರೀತಿ ನಾವು ನಮ್ಮ ದೇಶ ಕಾಯುವ ಯೋಧರು ಹಾಗೆ ಅಲ್ಲಿ ನಮಗೆ ಶತ್ರುಗಳು ಬಂದ್ರಂದ್ರೆ ಬೆನ್ನು ಕೊಟ್ಟು ಓಡೋಗುವುದಿಲ್ಲ, ಎದೆಗೆ ಎದೆ ಕೊಟ್ಟು ಓಡುವವರು ಇರ್ತಾರೆ. ಅದೇ ರೀತಿ ನಾವು ಸಹ ನಮ್ಮ ಕೆಲಸವನ್ನು ನಾವು ಮಾಡ್ತಾ ಹೋಗ್ತಿದ್ದೇವೆ. ಆದರೆ ಇವರು ತಡೆ ಬರ್ತಾ ಇದೆ, ಅದಕ್ಕೆ ಸ್ವಲ್ಪ ಲೇಟ್ ಆಗಲಿ ಲೇಟ್ ಆಗಲಿ ಅಂತ ತುಂಬ ಬೇಸರ ಆಗ್ತಾವೆ ಆ ಟೈಮೆಲ್ಲ ಇರುವಾಗ.
ಹ್ಮ್ ಹ್ಮ್. ಹೌದು.
ಸತೀಶಣ್ಣ ಇದು ಬೇಕಾ ಸತೀಶಣ್ಣ ಸತೀಶಣ್ಣ.
हाँ, ಇದು ಏನಾದಿಲ್ಲ. ಬೈಕ್ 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 बोल, इधर ये पकड़। No no problem. हाँ हाँ हाँ, आप आप चिंता मत करो, आप ज्यादा मत बोलो, करो। वायर करना है ना, वायर करना पक्का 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 हो हो। ಆಯ್ತು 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 ಅಣ್ಣ.
उसको देख के ले लो है।
Down down down.
Hello, audible? It is audible to you? Hello,
चाकू चाकू दे दो भाई, भाई साहब चाकू दे दो।
ಯಾವ ತಿಕ್ಕೊಂಡು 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 ಹಾ ಪಾಡ್ದ.
अरे बात के लिए भाई, बाद में हम लोग जैसा चाहिए वैसा शूटिंग करेंगे, पानी में ऊपर नहीं है। क्या बनाओ, क्या बनाओ।
ವೀಕ್ಷಕರೇ, ಇದೀಗ ಮತ್ತೊಂದು ಲಾರಿ ಏನು ಪತ್ತೆ ಆಗಿತ್ತು, ಆ ಒಂದು ಲಾರಿಗೆ ಈಗ ಈ ಒಂದು ಡ್ರೆಡ್ಜರ್ ಕ್ರೇನ್ ಅನ್ನ ಕಟ್ಟಿ ಮೇಲೆತ್ತುವಂತ ಒಂದು ಕಾರ್ಯಕ್ಕೆ ಈಶ್ವರ್ ಮಲ್ಪೆ ಅವರು ಮುಂದಾಗಿದ್ದಾರೆ. ಈಗ ಒಂದು ಕ್ರೇನ್ ರೋಪ್ನ ಕಟ್ಟಲಿಕ್ಕೆ ನೀರೊಳಗೆ ಹೋಗಿದ್ದಾರೆ. ಅಂಡ್ then ಹಿಂದೆ ಸಿಕ್ಕಂತ ಒಂದು ಲಾರಿಯ ಒಂದು ವೀಲ್ಸ್ಗಳೇನಿದೆ ಅದು ಬಂದು ಎಲ್ ಪಿ ಜಿ ಟ್ಯಾಂಕರ್ನ ವೀಲ್ ಆಗಿರ್ಬೋದು ಅಂತ ಒಂದು ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ಸೊ ಅದನ್ನು ಸಹ ವಿಡಿಯೋ ಕೊನೆಯಲ್ಲಿ ಕೇಳೋಣ. ಇದೀಗ
ಅವಶ್ಯಕತೆ ಇಲ್ಲ.
ಎರಡನೇ ಒಂದು ಲಾರಿಗೆ ರೋಪನ್ನ ಕಟ್ಟಲಿಕ್ಕೆ ಹೋಗಿದ್ದಾರೆ. ನೀವು ಗಮನಿಸ್ತಾ ಇರ್ಬೋದು, ನೋಡ್ಬೋದು. ಈ ಒಂದು ಕ್ರೇನ್ನ ಮೂಲಕ ಈಗ ಮೇಲೆತ್ತುವಂತ ಒಂದು ಕೆಲಸ ನಡೆಯುತ್ತೆ. ಇದರಲ್ಲಿ ನಾವು ಆ ಒಂದು ಲಾರಿಯನ್ನ ಮೇಲೆತ್ತುವಂತ ಒಂದು ದೃಶ್ಯವನ್ನ ನೋಡ್ತೀವಿ. ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ.
ಮೆಲ್ಲೆ ಮೆಲ್ಲೆ, ಸ್ಲೋಲಿ ಸ್ಲೋಲಿ, ತಿರ್ತು ತಿರ್ತು, ಕೆಳಗೆ ಕೆಳಗೆ.
ನೋಡ್ತಾ ಇದ್ರೆ ಇದು ಒಂದು ನೈಂಟಿ ಪರ್ಸೆಂಟ್ ಅರ್ಜುನ್ ಲಾರಿಯ ಒಂದು ಕ್ಯಾಬಿನ್ ಆಗಿರೋದಿಲ್ಲ.
ಅಣ್ಣ ರೋಪು.
ಹಾ, ಸೆಲ್ ಸೆಲ್ ನನ್ನ ಸೆಲ್ ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ. ಹಾ, ಇದೆ ಇದೆ. ಈಶ್ವರಣ್ಣಲ್ಲಿ.
അതിൽ കൊളുത്തി വെച്ചിട്ടുണ്ട്. ഇപ്പോൾ ക്രെയിൻ ഉപയോഗിച്ച് അത് പൊക്കാനുള്ള ശ്രമമാണ് നട കണ്ടെത്തിയത്. അത് തൻ്റെ ടയർ വാഹനത്തിൻ്റേതല്ല എന്ന് മനാഫ് സ്ഥിരീകരിച്ചിട്ടുണ്ട്. ഇപ്പോൾ നമുക്ക് ദൃശ്യത്തിൽ കാണാം, ക്രെയിനിൽ ഒരു വാഹനം പൊക്കാനുള്ള ശ്രമം നടത്തുന്നുണ്ട്. ഒരു വാഹനത്തിൻ്റെ ഒരു ഭാഗമാണ് ഇപ്പോൾ ഉയർന്ന് പൊങ്ങി വരുന്നത്. നേരത്തെ ഉണ്ടായിരുന്ന വാഹനത്തിൻ്റെ തന്നെ ഭാഗമാണോ എന്ന് സംബന്ധിച്ചുള്ള ഒരു സംശയം ഉണ്ട്. ഒരു വാഹനത്തിൻ്റെ സ്റ്റിയറിങ്ങോട് കൂടിയ പോയിട്ടുണ്ട്. സ്റ്റിയറിംഗ് അതിൽ കാണാം, മറ്റ് ഭാഗങ്ങൾ അതിലില്ല. ഈ നേരത്തെ ഉണ്ടായിരുന്ന ടയർ കിട്ടിയ അതിൻ്റെ തന്നെ ഇതുവരെയും സർക്കാരിൻ്റെ ഔദ്യോഗികമായ കണക്കിൽ അത്തരം ഒരു വാഹനം ഇല്ല. ഇപ്പോൾ നമുക്കത് കാണാൻ കഴിയും. അതിൻ്റെ സ്റ്റിയറിങ്ങിൻ്റെ ഒരു
Tyre front chassis tyre മാത്രമല്ല, ഫ്രണ്ട് ചേസ്, രണ്ട് രണ്ട് ടയറും ഫ്രണ്ട് ഹബ്ബും.
ಇದೇ ಕಿತ್ತು ಬಂತು ಶೇಷರ್. ಅದೇ ಗಾಡಿ ಇದ್ರೆ ಸಾಕಪ್ಪ. ಹಾ, ಆ ಸಮಸ್ಯೆ ಇಲ್ಲ ಸರ್, ಅದು ಮುಗ್ದಂಗೆ ಅಲ್ಲ. ಹ್ಞೂ, ನಾವು ಬಂದ್ಕೊಳ್ಳಿ, ನೀವು ಬರಲೇಬೇಕು ಅದು ತಿಳ್ಕೊಳ್ಳಿ. ಹೌದು, ಮತ್ತೆ ಯಾಕೆ ಬಂದ್ರಿ ಇವತ್ತು?
അവിടെ പി സി ആറിലൊന്നും പറ നീ, ഇവിടെ റേഞ്ച് മൊത്തത്തിൽ പോയി കിടക്കാം.
ಮುನ ಮುನ.
ಅದು.
ಮರದ ದಿಮ್ಮಿ ಅಲ್ವಾ ಸಿಕ್ಕಿದ್ದು? ಇದು ಲೈಟ್ ಕಂಬದಲ್ಲ ಇದು? ನೋಡ್ಬೋದು ವೀಕ್ಷಕರೇ, ಆ, ಇದು ಏನು ಅಲ್ಲಿ ನಿಮಗೆ ನಿಮಗೆ ದೂರದಲ್ಲಿ ಒಂದು ಕಾಣ್ತಾ ಇದೆಯಲ್ಲ, ಹೈ ಎಕ್ಸ್ಟೆನ್ಷನ್ ವೈರ್ನ ಒಂದು ಲೈಟ್ ಕಂಬ. ಸೊ ಅದರ ಒಂದು ತುಂಡು ಇದು, ಅಂದರೆ ಅದೇ ರೀತಿಯಾದ ಒಂದು ಲೈಟ್ ಕಂಬದ ಒಂದು ತುಂಡು. ಮತ್ತೆ ಈಗ ನೀರಿನೊಳಗೆ ಹೋಗ್ತಾರೆ. ಅದೇ ಬೈ, ಅದು ದಿಮ್ಮಿ ಎಲ್ಲ ಸಿಕ್ಕಿದ್ದು ಮುಂದೆ ಮುಂದೆ. ಆ ಹಾಂ, ಈಗ ದಿಮ್ಮಿ ಏನು ಸಿಕ್ಕಿದ್ದು ಅದನ್ನ ನೋಡ್ಕೊಂಡು ಬರಲಿಕ್ಕೆ ಅಥವಾ ಅದಕ್ಕೆ ರೋಪನ ಕಟ್ಟಲಿಕ್ಕೆ ಈಶ್ವರ್ ಮಲ್ಪೆ ಅವರಿಗೆ ಹೋಗ್ತಾ ಇದ್ದಾರೆ. ಆ ಕಡೆ ಡ್ರೆಜ್ಜರ್ ಮತ್ತು ಬಾರ್ಜ್ಗಳು ಅವರ ಒಂದು ಕೆಲಸವನ್ನು ಮುಂದುವರಿಸ್ತಾ ಇದ್ದಾರೆ. ವೀಕ್ಷಕರೇ, ಇದೀಗ ಆ, ಲಾರಿಗೆ ಸಂಬಂಧಪಟ್ಟವರ ಮಾಲೀಕರ ಆ, ಕಡೆಯವರು, ಅಂದರೆ ಲಾರಿ ಕಡೆಯವರು ಇದ್ದಾರೆ. ಆ, ಅಣ್ಣ, ಇದು ಅಕೇಶಿಯಾ ಮರದ್ದೇನಾ?
ಇಲ್ಲ, ಇದು ಈ ಪೀಸ್ എടുക്കണ്ടേ?
ನಿಮ್ದೇನಾ? ಕನ್ಫರ್ಮ್ ನಿಮ್ದೇನಾ?
ആ കൃഷിയമ്മ
ಹಾಂ ಹಾಂ.
ഇതിപ്പോ എടുത്താ വലിച്ചെടുത്താ.